ದಲಿತ ಯುವಕನನ್ನು ಪ್ರೀತಿಸಿ ಮದುವೆಯಾದ ಹಿನ್ನೆಲೆಯಲ್ಲಿ ಗರ್ಭಿಣಿ ಮಗಳನ್ನೇ ಕೊಚ್ಚಿ ಕೊಲೆ ಮಾಡಿರುವ ಮರ್ಯಾದೆ ಹತ್ಯೆ ನಡೆದ ಘಟನೆ ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ನಡೆದಿದೆ.
ನಾವು ದೂರ ಇಟ್ಟಿದ್ವಿ. ಬಟ್ ಅವಾಗ ಹೇಳ್ತಿದ್ರು ಕಡಿತೀನಿ ಹೊಡ್ತೀನಿ ಅಂತೇಳಿ.
ಅಣ್ಣ ಶ್ರೀಧರ್, ಅಮ್ಮಂಗೆ ಅಮ್ಮಂಗೆ ಮುಂದೆ ತೋರಿ.
ಅದರಿಂದ ನಾವು ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡಿದ್ವಿ. ಆದರೂ ಹಿಂಗೆ ಮಾಡಿದ್ರು ಸರ್. ಮನೆಗೆ ಬಂತು ಸರ್.
ಮೇಲೆ ಹೋಗ್ರಿ, ಮುಂದೆ ಹೋಗ್ರಿ.
ಸ್ವಲ್ಪ ಹಿಂದ್ ಸರಿ, ಹಿಂದ್ ಸರಿ ಶ್ರೀಧರ್.
ಹೆಣ್ಮಕ್ಳಿಗೆ ಕಷ್ಟ.
ಶ್ರೀಧರ್, ಅಮ್ಮಂಗೆ ಮುಂದೆ ಕಳಿಸಿ.
ಕೆಲವೊಂದಿಷ್ಟು ಕೆಲವೊಂದಿಷ್ಟು ಊರಾನ್ ಜನ.
ಹೌದು, ವಿವೇಕಾನಂದ್ ಹಾಗೂ ಮಾನ್ಯ ಪಾಟೀಲ್ ಎಂಬ ಯುವತಿ ಒಂದೇ ಗ್ರಾಮದವರಾಗಿದ್ದು ಹಲವು ವರ್ಷಗಳ ಹಿಂದೆ ಪ್ರೀತಿಸುತ್ತಿದ್ದು ಮನೆಯವರ ವಿರೋಧದ ನಡುವೆ ಮದುವೆಯಾಗಿದ್ದರು. ಇನ್ನು ಅನ್ಯಜಾತಿ ಯುವಕನನ್ನು ಮದುವೆಯಾಗಿದ್ದಾಳೆ ಎಂದು ಕೋಪಕ್ಕೆ ಮಾನ್ಯನ ತಂದೆ ಹಾಗೂ ಪೋಷಕರು ಕೊಡ್ಲಿ, ತಲ್ವಾರ್ ಮತ್ತಿತರ ಮಾರಕದಿಂದ ದಾಳಿ ಮಾಡಿದ್ದಾರೆ. ಗರ್ಭಿಣಿಯಾಗಿದ್ದ ಮಾನ್ಯ ತೀವ್ರ ರಕ್ತಸ್ರಾವದಿಂದ ಮೃತಪಟ್ಟಿದ್ದಾಳೆ.
ಡಿ ಆರ್ಗೆ ಸಬ್ಸ್ಕ್ರೈಬ್ ಬೇರೆ ಕಡೆ ರೆಫರಲ್ ಆಗಿರೋದು.
ಒಂದು ಎರಡು ತಿಂಗ್ಳ ಹಿಂದೆ ರೀ ಲವ್ ಮ್ಯಾರೇಜ್ ಮದುವೆ ಆಗಿದ್ದು
ವಾಮಿಟ್ ಅಂದ್ರೆ ಡಾಕ್ಯುಮೆಂಟ್ ಬೇಕು,
ಯಾರು?
ನಮ್ಮ ಮಗಂದು ಗೌಡ್ರು.
ನ್ಯೂರೋ ಸರ್ಜರಿ ಡಾಕ್ಯುಮೆಂಟೇಶನ್ ಬೇಕು.
ಹಾಂ.
ಆಮೇಲೆ ಇದು ಒರಿಜಿನಲ್ ಡಾಕ್ಯುಮೆಂಟೇಶನ್ ಬೇಕು.
ಅದು ಸಿಟ್ಟು ಇಟ್ಕೊಂಡು ಈಗ ಬಂದು ನನ್ಗೆ ಸೈಕಲ್ ಮೋಟ್ರ್ ಹೊಡೆದಾರೆ ರೀ. ಹುಡುಗರು ಮನ್ಯಾಗ ಇದ್ದವ್ರನ್ನ ಹೋಗಿ ಮನ್ಯಾಗ ಹೋಗಿ ಹೊಡೆದಾರೆ.
ಸಿಟಿ ಬ್ರೈನ್ ಆ ಥರ ಐತೆ ನೋಡ್ರಿ. ಇದು ಮಾಡಿಸ್ಬೇಕು, ಕ್ಯೂರ್ ಮಾಡಿಸ್ಬೇಕು ಅಷ್ಟೇ.
ಹಾಂ.
ನಾನು ಸೈಕಲ್ ಮೋಟ್ರ್ ಇತ್ತಂಬಂದು ಟ್ಯಾಕ್ಟ್ರಲ್ಲೇ ಹೊಡ್ಸಿ ಹೊಡೆದ.
ಹಾಂ.
ಘಟನೆಯಲ್ಲಿ ಆಕೆ ತಂದೆ ಮತ್ತು ಸಂಬಂಧಿಗಳು ಹಲ್ಲೆ ಮಾಡಿದ್ದಾರೆ. ಜಗಳ ಬಿಡಿಸಲು ಬಂದ ಸಂಬಂಧಿಗಳ ಮೇಲೆ ಹಲ್ಲೆಯಾಗಿದೆ. ಮೇ ತಿಂಗಳಲ್ಲಿ ಮಾನ್ಯ ವಿವಾಹ ವಿವೇಕಾನಂದ್ ಜೊತೆ ಆಗಿತ್ತು. ಹುಡುಗಿ ಮನೆಯವರು ಮದುವೆಗೆ ಒಪ್ಪಿರಲಿಲ್ಲ. ಈ ಘಟನೆಯಲ್ಲಿ ಪ್ರಕಾಶ್, ವೀರಣ್ಣ, ಅರುಣ್ ಮೇಲೆ ಪ್ರಕರಣ ದಾಖಲಾಗಿದೆ. ಮೂವರನ್ನು ವಶಕ್ಕೆ ಪಡೆಯಲಾಗಿದೆ. ಪ್ರಕರಣದ ಬಗ್ಗೆ ಕೂಲಂಕುಷ ತನಿಖೆ ಮಾಡುತ್ತಿದ್ದೇವೆ ಎಂದು ಧಾರವಾಡ ಎಸ್ಪಿ ಹುಬ್ಬಳ್ಳಿಯಲ್ಲಿ ಗುಂಜನ್ ಆರ್ ಹೇಳಿದರು. Nine live news, Hubballi.